Raj b Shetty ನಟನೆಯ ರೂಪಾಂತರ ಸಿನಿಮಾದ heart touching trailer release. Raj B Shetty ಒಳ್ಳೆ ಸಿನಿಮಾ ಮಾಡೋ ಪಯಣದಲ್ಲಿ ಇದ್ದಾರೆ. ಸೋಲು ಗೆಲುವು ಇವೆರಡು ಇವರಿಗೆ ವಿಭಿನ್ನ ಅನುಭವ ನೀಡಿದೆ. ಇದರ ಜೊತೆಗೆ ಇದೀಗ ರೂಪಾಂತರ ಸಿನಿಮಾ ನಟ ನಿರ್ದೇಶಕ ವಿಭಿನ್ನ ಅನುಭವ ಕೊಟ್ಟಿದೆ. ನಾಲ್ಕು ಕತೆಗಳ ಒಂದು ಚಿತ್ರದಲ್ಲಿ Raj b shetty ಕೂಡ ಒಂದು ಸಹಜ ಪಾತ್ರ ಮಾಡಿದ್ದಾರೆ. ಈ ಪಾತ್ರಕ್ಕೆ ಚಿತ್ರ ವಿಚಿತ್ರ ಖಯಾಲಿಗಳಿವೆ. ಇದರ ಘೋಷಣೆ ಕೂಡ ಅಷ್ಟು ಸುಲಭ ಏನೂ ಇಲ್ಲ. ಆದರೆ ರೂಪಾಂತರ ಸಿನಿಮಾ ಕೇವಲ Raj b shetty ಸಿನಿಮಾ ಅಲ್ಲ. ಇಲ್ಲಿ ಹಲವಾರು ಪಾತ್ರಗಳು ಇವೆ. ಬಸ್ ಸ್ಟ್ಯಾಂಡ್ನಲ್ಲಿ ಮಗು ಹೊತ್ತುಕೊಂಡು ಹುಚ್ಚಿಯಂತೆ ಕಾಣೋ ಪಾತ್ರ ಇದೆ. ದೂರದ ಉತ್ತರ ಕರ್ನಾಟಕದ ಹಳ್ಳಿಯಿಂದ ಬೆಂಗಳೂರಿಗೆ ಬರೋ ವೃದ್ಧ ದಂಪತಿಗಳ ಚಿತ್ರಣವೂ ಇದೆ. ರೂಪಾಂತರ ಸಿನಿಮಾ ಬದುಕಿನ ಸಿನಿಮಾ ಅನ್ನಿಸುತ್ತಿದೆ. ರೂಪಾಂತರ ಸಿನಿಮಾ ಸಹಜವಾಗಿಯೇ ಇದೆ. ನಟನೆ ಅನ್ನೋದು ಇಲ್ಲಿ ಕಾಣಿಸೋದಿಲ್ಲ. ಪ್ರತಿ ಪಾತ್ರವೂ ನಮ್ಮ ನಡುವಿನ ವ್ಯಕ್ತಿನೇ ಆಗಿವೆ. ಟ್ರೈಲರ್ ನೋಡ್ತಾ ಹೋದ್ರೆ ಅದೆಲ್ಲೋ ಊರಿನ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತ ಅನುಭವ ಆಗುತ್ತದೆ. ಬೆಂಗಳೂರಿನ ಮಾಲ್ಗೆ ಬರೋ ಹಳ್ಳಿಯ ದಂಪತಿಯನ್ನು ನೋಡಿದಂತೆ ಆಗುತ್ತದೆ. ರೂಪಾಂತರ ಸಿನಿಮಾ ಬದುಕಿನ ಸಿನಿಮಾ ಅನಿಸುತ್ತೆ. ರೂಪಾಂತರ ಎಲ್ಲೂ ಒಂದು ಸಿನಿಮಾ ರೀತಿ ಕಾಣೋದಿಲ್ಲ. ಇದೊಂದು ಜೀವನದ ಅಸಲಿ ಸತ್ಯ ಅನಿಸುತ್ತದೆ. ವಿಜುವಲ್ ಕ್ವಾಲಿಟಿ ಸಹಜವಾಗಿಯೇ ಇದೆ. ಇಲ್ಲಿ ಎಲ್ಲೂ ನಾನು ನಾಟಕೀಯ ಅನಿಸೋದಿಲ್ಲ. ಎಲ್ಲವೂ ಸಹಜವಾಗಿಯೇ ಇವೆ. ಆದರೆ ನಮ್ಮ ನಡುವೆ ಇರೋ ಪಾತ್ರಗಳು ಅಷ್ಟು ಸಹಜ ಅಲ್ಲ ಅನಿಸೋ ಸತ್ಯವನ್ನು ಇಲ್ಲಿ ತೋರಿಸಿದಂತಿದೆ. ಡೈರೆಕ್ಟರ್ ಮಿಥಿಲೇಶ್ ಎಡವಲತ್ ಕಲ್ಪನೆ ಸಿನಿಮಾ. ರೂಪಾಂತರ ಸಿನಿಮಾ ಡೈರೆಕ್ಟರ್ ಮಿಥಿಲೇಶ್ ಎಡವಲತ್ ಈ ಸಿನಿಮಾದಲ್ಲಿ ನಾಲ್ಕು ಕತೆಗಳನ್ನು ಹೇಳುತ್ತಿದ್ದಾರೆ. ಈ ಕಥೆಯಲ್ಲಿ ಒಂದೊಂದು ಕಥೆಯನ್ನು ಜೀವನಕ್ಕೆ ಹತ್ತಿರ ಅನಿಸುತ್ತದೆ. ವ್ಯವಸ್ಥೆಯ ಅಸಲಿ ಮುಖಗಳು ಇಲ್ಲಿ ಕಥೆಯ ರೂಪ ತಾಳಿವೆ. ಇದರ ಜೊತೆಗೆ ಕತ್ತಲ ರಾತ್ರಿಯ ಕಥೆಗಳು ಇಲ್ಲಿ ಬೇರೆ ರೂಪವನ್ನು ತಾಳಿದಂತಿದೆ. ರೂಪಾಂತರ ಟ್ರೈಲರ್ ನೋಡಿದಾಗ ಈ ಎಲ್ಲ ಅನುಭವ ಆಗುತ್ತದೆ. ಒಂದೊಂದು ಕಥೆಯಲ್ಲಿರುವ ಅಂಶ ತುಂಬಾನೇ ನೈಜ ಮತ್ತು ಸಹಜ ಅನಿಸುತ್ತೆ. ಆದ್ದರಿಂದ ಈ ಸಿನಿಮಾ ಓಟ ಏನು ಅನ್ನೋದು ತಿಳಿಯುತ್ತದೆ. ಇದರ ಭಾವ ತೀವ್ರತೆ ಏನು ಅನ್ನೋದು ಕೂಡ ತಿಳಿಯುತ್ತದೆ. ಜುಲೈ ಇಪ್ಪತ್ತಾರಕ್ಕೆ Rupanthara cinema release. Rupanthara cinema July ಇಪ್ಪತ್ತಾರಕ್ಕೆ ರಿಲೀಸ್ ಆಗುತ್ತಿದೆ. ಈಗಾಗಲೇ ಸಿನಿಮಾ ಪ್ರಚಾರ ಶುರುವಾಗಿದೆ. ಟ್ರೇಲರ್ ರಿಲೀಸ್ ಮೂಲಕ ಸಿನಿಮಾ ತಂಡ ತಮ್ಮ ಚಿತ್ರದ ಮಾಹಿತಿ ಹಂಚಿಕೊಂಡಿದೆ. ರೂಪಾಂತರದ ಒಳಗಿನ ಒಟ್ಟು ಅಂಶಗಳನ್ನು ಇಲ್ಲಿ ಹೇಳುವಂತಿದೆ. ರೂಪಾಂತರ ಸಿನಿಮಾಕ್ಕೆ ನಟ ನಿರ್ದೇಶಕ Raj b shetty ಸ್ಕ್ರಿಪ್ಟ್ ಕೆಲಸಕ್ಕೂ ಸಾಥ್ ಕೊಟ್ಟಿದ್ದಾರೆ. ಡೈರೆಕ್ಟರ್ ಮಿಥಿಲೇಶ್ ಎಡವಲತ್ ಈ ಚಿತ್ರದ ಮೂಲಕ ಸಹಜ ಸಿನಿಮಾ ಕೊಡುತ್ತಿದ್ದಾರೆ ಅನಿಸುತ್ತಿದೆ. ಮಿಥುನ್ ಮುಕುಂದನ್ ಸಂಗೀತ ಇಲ್ಲಿ ಬೇರೆ ರೀತಿಯ ಮೋಡಿ ಮಾಡುವಂತೆ ಕಾಣಿಸುತ್ತಿದೆ. ಚಿತ್ರದ ಪ್ರಮೋಷನ್ಗೆ ಒಂದು ಹಾಡು ಕೂಡ ಮಾಡಿದ್ದಾರೆ. ಚೈತ್ರ ಆಚಾರ್ ಕಿತ್ತಳೆ ಹಣ್ಣಿನ ಹಾಡು ವೈರಲ್. ಇವಿಷ್ಟು ಇವತ್ತಿನ video. Thanks for watching video.